ಆ ಉತ್ತರ ಕರ್ನಾಟಕ ಅಂದರೆ ಅಲ್ಲಿ ನಮಗದು ಸಹಜಾತಿ ಸಹಜ ಉಡಾಳಗಿರಿ. ಭಾಳ ಓಡಾಡೋದ ನಾವು ಅಂದ್ರೆ ನಮಗೇನು ಅನ್ನಿಸ್ತಾನೆ ಇರಲಿಲ್ಲ. ಈ ಬೆಂಗಳೂರಿಗೆ ಬಂದು ಹೊಸದ್ರಲ್ಲಿ ನಮಗೊಂದು ಕ್ವಶನ್ ಕಾಡ್ತಾ ಇತ್ತು, ಇಲ್ಲಿ ನೀನು ಗಂಡ್ಸಾಗಿದ್ರೆ ಇದು ಮಾಡು, ನೀನು ಗಂಡ್ಸಾಗಿದ್ರೆ ಅದು ಮಾಡು ಅನ್ನೋರು. ನಮಗೆ ಡೌಟೇ ಇರಲಿಲ್ಲ ಅದ್ರ ಬಗ್ಗೆ. ಅಂಥವು ಸಾವಿರ ಹಲ್ಕಟ್ಗಿರಿ ಉಡಾಳಗಿರಿ ಮಾಡಿ ಬಂದಿರ್ತೀವಿ ನಾವು ಇಲ್ಲಿಗೆ, ಇದು ಯಾವ ಚಾಲೆಂಜ್ ಇಟ್ಟಿವ ನನಗೆ ಅಂತ. ಆಮೇಲೆ ಸಾಯಂಕಾಲ ಐದೂವರೆ ಆದ್ರೆ ಎಲ್ಲರೂ ಮನೆಗೆ ಹೋಗ್ಬಿಡೋರು. ಅಮ್ಮ ಬೈತಾರೆ, ಅಪ್ಪ ಬೈತಾರೆ. ನಮ್ಗೆ ಐದೂವರೆ ಆದ್ರೆ ಬೆಳಕರಿಯೋದಲ್ಲಿ ಫುಲ್ ಕಾರ್ಯಾಚರಣೆ ಸ್ಟಾರ್ಟ್ ನಮ್ದು. ಅಂದ್ರೆ ಉಡಾಳಗಿರಿನ ಹೇಳಿಕೊಟ್ಟು ಕಲಿಯೋದಲ್ರಿ ಅದು ಮಾಸ್ತರ್, ಅದು ತಾನೇ ಇರ್ಬೇಕ್ರಿ ಅದು. ಆ ಇನ್ಬಿಲ್ಟ್ ಉಡಾಳಗಿರಿಗೆ ಅದು ಹುಟ್ಟಿದವ್ರು ನಾವು ಅಂತ ನನ್ನ ಒಂದು ಅನಿಸಿಕೆ. ಅದ್ರಾಗ ಬೆಳ್ಳುಳ್ಳಿ ಖಾರ ಐತಿ, ಉಳ್ಳಾಗಡ್ಡಿ ಸ್ಮೆಲ್ಲು, ಕರಿಂಡಿ, ಜೋಳದ ರೊಟ್ಟಿ ಹೊಡತ ಜೋರ್ರಿ ಅವು. ಸೊ ಒಂದೆರಡು ಫುಡ್ ತಿಂದು ಹುಟ್ಟಿರೋ ಜನ್ಮಲ್ಲಿ ಇವು ಹುಟ್ಟಿಸೋರು ಹಂಗ ಇದ್ರಿ. ಆ ಉಡಾಳಗಿರಿಗೆ ಅದು ಡಜನ್ ಗಟ್ಟಲೆ ಮಕ್ಕಳು, ಅದರಲ್ಲಿ ನಾವೊಬ್ಬರು. ಇಂಥವೆಲ್ಲ ನಾಡು ನೋಡಿ ಬಂದು ನಮಗಿಲ್ಲಿ ಕನ್ಫ್ಯೂಸ್ ಆಗ್ಬಿಡೋದು. ಸಾಯಂಕಾಲ ಮನೆಗೆ ಹೋಗ್ಬಿಡ್ತಾರಲ್ರಿ ಮಂದಿಲಿ, ಹೆಂಗಿದ್ವಿ ವ್ಯವಹಾರ ಇದು.